ಓಂ ನಮಃ ಶಿವಾಯ. ಈ ಹಿಂದೆ ತುಂಬ ದಿನಗಳ ಹಿಂದೆ ಈ ಒಂದು ಆಕರ್ಷಣೆ ಮಂತ್ರದ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೆ. ಮಂತ್ರ ಯಾವುದಪ್ಪ ಅಂತೇಳಿದರೆ ಓಂ ಝೂಮ್ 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 ಓಂ ಹಾಂ ಹಾಂ ಹೇಂ ಹೇಂ. ಈ ಮಂತ್ರದ ಬಗ್ಗೆ, ಇದನ್ನು ಪ್ರಯೋಗ ಮಾಡೋದು ಹೇಗೆ, ಇದರಿಂದ ಏನೆಲ್ಲ ಅನುಭವಗಳಾಗುತ್ತೆ, ಇದರ ಪ್ರಯೋಜನ ಏನು, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಆ ಮಂತ್ರದ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಕೊಟ್ಟಿರ್ತೀನಿ. ಹೊಸದಾಗಿ ಯಾರು ಹೊಸದಾಗಿ ನೋಡ್ತಾ ಇದ್ದಂಥವ್ರು ಅದನ್ನು ನೋಡ್ಬೋದು. ಈ ಒಂದು ವಿಡಿಯೋವನ್ನು ಮಾಡೋ ಉದ್ದೇಶ ಏನಪ್ಪ ಅಂತೇಳಿದರೆ, ಸಾಕಷ್ಟು ಜನ ಈ ಮಂತ್ರವನ್ನು ಯಾರೆಲ್ಲ ಪ್ರಯೋಗ ಮಾಡಿರ್ತಾರೋ ಅವರೆಲ್ಲರಿಗೂ ಅದರ ಅನುಭವಕ್ಕೆ ಬಂದಿರುತ್ತೆ. ಈ ಥರ ಅನುಭವಕ್ಕೆ ಬಂದು ತಮ್ಮ ಜೀವನದಲ್ಲಿ ಈ ಒಂದು ಮಂತ್ರ ವರ್ಕ್ ಮಾಡ್ತಾ ಇದೆ ಅಂತೇಳಿ ಕನ್ಫರ್ಮ್ ಆಗಿ ಕಾನ್ಫಿಡೆಂಟ್ ಅಂತ ಇರ್ತಕ್ಕಂಥವ್ರು ದೀಕ್ಷೆ ಬೇಕು ಅಂತೇಳಿ ಬಹಳ ಜನ ಕರೆ ಮಾಡಿದರು. ಅಂಥವರಿಗೋಸ್ಕರ ನಾವು ಇದನ್ನು ದೀಕ್ಷೆ ಇಲ್ಲಿವರೆಗೂ ಯಾರಿಗೂ ಕೊಟ್ಟಿರಲಿಲ್ಲ. ಈಗ ಸೀಮಿತ ಜನಗಳಿಗೆ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಸೊ ಯಾರೆಲ್ಲ ಈ ಒಂದು ಮಂತ್ರದ ದೀಕ್ಷೆ ಬೇಕು ಅನ್ನೋಂಥವ್ರು ನನ್ನ ಮೊಬೈಲ್ ನಂಬರ್ 7022070287 ಈ ನಂಬರಿಗೆ ಕರೆ ಮಾಡಿ ಈ ದೀಕ್ಷೆ ವಿವರಣೆಯನ್ನು ಪಡಿಬೋದು. ಹೊಸದಾಗಿ ನೋಡ್ತಾ ಇರ್ತಕ್ಕಂಥವರು ಮೊದಲು ಈ ಮಂತ್ರಗಳನ್ನು ಪ್ರಯೋಗ ಮಾಡಿ ತನ್ನ ಜೀವನದಲ್ಲಿ ಅದು ವರ್ಕ್ ಆಗ್ತಾ ಇದೆ ಅಂತೇಳಿ ಕನ್ಫರ್ಮ್ ಆದ ನಂತರನೇ ಇದರ ದೀಕ್ಷೆಯನ್ನು ತಗೊಳ್ಳಿ. ಅದರ್ವೈಸ್ ಸುಮ್ಮ ಸುಮ್ಮನೆ ತಗೊಳ್ಬಾರ್ದು. ಕಾರಣ ಕೆಲವೊಂದು ಮಂತ್ರಗಳು ಅವರ ಕೆಲವೊಬ್ಬರ ಜೀವನಕ್ಕೆ ವರ್ಕ್ ಆಗುತ್ತೆ, ಕೆಲವೊಬ್ಬರಿಗೆ ವರ್ಕ್ ಆಗಲ್ಲ. ಹಾಗಾಗಿ ಮೊದಲು ಮಂತ್ರಗಳ ಅನುಭವವನ್ನು ಪಡೆದುಬಿಟ್ಟು ನಂತರನೇ ದೀಕ್ಷೆ ತಗೊಳ್ಳಿ. ಆ ನಂತರ ಅದು ಫುಲ್ ಫ್ಲೆಡ್ಜಾಗಿ ಅವರ ವ್ಯಕ್ತಿಯ ಜೀವನದಲ್ಲಿ ಲೈಫ್ ಲಾಂಗ್ ಅದು ಮಂತ್ರಗಳು ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಮೊದಲು ಅನುಭವ ತಗೊಂಡು ನಂತರನೇ ಮಂತ್ರಗಳ ದೀಕ್ಷೆಯನ್ನು ತಗೊಳ್ಳೋದು ಒಳ್ಳೆಯದು. ಸೊ ಈ ಒಂದು ವಿಡಿಯೋದಲ್ಲಿ ಹೇಳ್ತಕ್ಕಂಥ ತಾತ್ಪರ್ಯ ಏನು ಅಂತೇಳಿದರೆ, ಯಾರಿಗೆ ಈ ಒಂದು ಮಂತ್ರದ ಅನುಭವ ಆಗಿದೆ, ಆ ಮಂತ್ರದ ದೀಕ್ಷೆಯನ್ನು ಪಡೆದು ಅದರ ಸಂಪೂರ್ಣ ಲಾಭ ಪಡಿಬೇಕು ಅಂತ ಯಾರೆಲ್ಲ ಇದ್ದಾರೋ ಅಂಥವರು ಇದರ ದೀಕ್ಷೆಯನ್ನು ಪಡಿಬೋದು. ಸೀಮಿತ ಜನಗಳಿಗೆ ಮಾತ್ರ, ಅಂದರೆ ನಿರ್ದಿಷ್ಟವಾಗಿ ಸೀಮಿತ ನಂಬರ್ಸ್ಗಳಿಗೆ ಮಾತ್ರನೇ ಕೊಡುವಂಥದ್ದು. ಅದಾದ ನಂತರ ಆ ಸಂಖ್ಯೆ ಮುಗಿದ ನಂತರ ಎಷ್ಟು ಜನ ಕೊಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವೋ ಆ ಸಂಖ್ಯೆ ಮುಗಿದ ನಂತರ ಮತ್ತೆ ಮುಂದೆ ಮುಂದೆ ಯಾವಾಗಾದರೂ ಕೊಡಬೇಕು ಅನ್ನಿಸ್ದಾಗ ಮಾತ್ರ ಕೊಡುವಂಥದ್ದು. ಸೊ ಆ ಒಂದು ಮಂತ್ರ ದೀಕ್ಷೆಯ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ನೀಡಲಿ. ಓಂ ನಮಃ ಶಿವಾಯ.